ಭಾರತಕ್ಕೆ ಅಮೆರಿಕ ಅಧ್ಯಕ್ಷ ಟ್ರಂಪ್ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಪ್ರಧಾನಿ ಮೋದಿ ಮತ್ತು ಡೊನಾಲ್ಡ್ ಟ್ರಂಪ್ ನಡುವಿನ ಪತ್ರಿಕಾಗೋಷ್ಠಿಯಲ್ಲಿ ಸುಂಕದಿಂದ ಹಿಡಿದು ಭಯೋತ್ಪಾದನೆವರೆಗಿನ ವಿಷಯಗಳ ಬಗ್ಗೆ ಒಂದು ಚರ್ಚೆ ನಡೀತು. ಅದರಲ್ಲಿ ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್ ರಾಣಾ ಹಸ್ತಾಂತರಕ್ಕೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಅಂತಾನೆ ಹೇಳಬಹುದು. ತಹಾವೂರ್ ರಾಣಾ ಹಸ್ತಾಂತರಕ್ಕೆ ಟ್ರಂಪ್ ಒಪ್ಪಿಗೆಯನ್ನ ಕೊಟ್ಟಿದ್ದು, ವೈಟ್ ಹೌಸ್ ಅಲ್ಲಿ ಮೋದಿ ಟ್ರಂಪ್ ದ್ವಿಪಕ್ಷೀಯ ಸಭೆ ನಡೆದಂತಹ ಸಂದರ್ಭದಲ್ಲಿ 26/11ರ ದಾಳಿಕೋರ ರಾಣನನ್ನ ಹಸ್ತಾಂತರ ಮಾಡಿ, ರಾಣಾ ಒಬ್ಬನನ್ನ ಕೊಟ್ಬಿಡಿ, ಇಡೀ ದೇಶ ಕಾಯ್ತಾ ಇದೆ. ಟ್ರಂಪ್ಗೆ ರಾಣಾ ತನಿಖೆಯ ಅನಿವಾರ್ಯತೆಯನ್ನ ವಿವರಿಸಿದ ಮೋದಿಯವರು ಓಕೆ, ನರರಾಕ್ಷಕನನ್ನ ಕೊಟ್ಟು ಬಿಡ್ತೇವೆ ಅಂತ ಟ್ರಂಪ್ ಹೇಳ್ತಾರೆ. ವಿಶ್ವದ ಅತ್ಯಂತ ದುಷ್ಟನನ್ನ ಹಸ್ತಾಂತರಿಸುವೆ ಎಂದ ಟ್ರಂಪ್. ತಕ್ಷಣವೇ ರಾಣಾ ಹಸ್ತಾಂತರ ಫೈಲ್ ಕ್ಲಿಯರ್ಗೆ ಸೂಚನೆ. ಮುಂಬೈ ದಾಳಿಕೋರನಿಗಾಗಿ 18 ವರ್ಷಗಳಿಂದ ಕಾಯ್ತಿರೋ ಭಾರತ. 2008ರ ಮುಂಬೈ ದಾಳಿಯಲ್ಲಿ 175ಕ್ಕೂ ಹೆಚ್ಚು ಜನರ ಬಲಿಯಾಗಿದೆ. ಪಾಕಿಸ್ತಾನ ಸಂಜಾತ ಕೆನಡಾದ ಉದ್ಯಮಿಯಾಗಿರತಕ್ಕಂಥ ರಾಣಾ ಭಯೋತ್ಪಾದಕರಿಗೆ ಫಂಡಿಂಗ್ ನೆರವು ನೀಡಿದ ಆರೋಪ. ರಾಣನೇ ಇಡೀ ಅಟ್ಯಾಕ್ಗೆ ಪ್ಲಾನಿಂಗ್ ಮಾಡಿದ್ದ ಅನ್ನುವಂಥ ಒಂದು ಆರೋಪ ಕೇಳಿಬಂದಿತ್ತು. ಎಸ್, ಭಾರತಕ್ಕೆ ಅಮೆರಿಕ ಅಧ್ಯಕ್ಷ ಟ್ರಂಪ್ ಗುಡ್ ನ್ಯೂಸ್ ಅನ್ನೇ ಕೊಟ್ಟಿದ್ದಾರೆ. ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್ ರಾಣಾ ಹಸ್ತಾಂತರಕ್ಕೆ ಈಗ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಪ್ರಧಾನಿ ಮೋದಿ ಹಾಗೂ ಡೊನಾಲ್ಡ್ ಟ್ರಂಪ್ ನಡುವಿನ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲ ವಿಚಾರದ ಬಗ್ಗೆ ಚರ್ಚೆ ನಡೆಯುತ್ತೆ. ಅದರಲ್ಲಿ ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್ ರಾಣಾ ಹಸ್ತಾಂತರಕ್ಕೆ ಗ್ರೀನ್ ಸಿಗ್ನಲ್ ಸಿಗುತ್ತೆ. ತಹಾವೂರ್ ರಾಣಾ ಹಸ್ತಾಂತರಕ್ಕೆ ಟ್ರಂಪ್ ಒಪ್ಪಿಗೆಯನ್ನ ಕೊಟ್ಟಿದ್ದು, ವೈಟ್ ಹೌಸ್ ಅಲ್ಲಿ ಮೋದಿ ಟ್ರಂಪ್ ದ್ವಿಪಕ್ಷೀಯ ಒಂದು ಸಭೆ ನಡೆದಂತಹ ಸಂದರ್ಭದಲ್ಲಿ ಏನು ದಾಳಿಕೋರ ರಾಣನನ್ನ ಹಸ್ತಾಂತರ ಮಾಡಿ, ರಾಣಾ ಒಬ್ಬನನ್ನ ನಮಗೆ ಕೊಟ್ಬಿಡಿ, ಇಡೀ ದೇಶ ಕಾಯ್ತಾ ಇದೆ ಅಂತ ಮೋದಿಯವರು ಟ್ರಂಪ್ ಅವರನ್ನ ಕೇಳ್ಕೊಳ್ತಾರೆ. ಅದಕ್ಕೆ ಟ್ರಂಪ್ ಗ್ರೀನ್ ಸಿಗ್ನಲ್ ಅನ್ನ ನೀಡಿದೆ.